ಹಾಯ್ ಗೈಸ್, ನಮ್ಮ ಚಾನೆಲ್ ಸೆಂಟ್ರಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ಆರೋಗ್ಯದ ಸಂಗಾತಿ. ನನ್ನ ಹೆಸರು ನೋಸ್ ಮತ್ತು ನೀವು ನೋಡ್ತಿರುವುದು ಎ ಎನ್ ಎಂ. ನಾವು ಎನ್ ಎಸ್ ಎಮ್ನ ಹದಿಮೂರು ಸಾಮಾನ್ಯ ಡೆರಿವೇಟಿವ್ ಪರೀಕ್ಷೆಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಿದ್ದೇವೆ. ಈಗಾಗಲೇ ನಾವು ಮೊದಲ ಅಧ್ಯಾಯವನ್ನು ಮುಗಿಸಿದ್ದೇವೆ, ಅದು ಇಕ್ವಿಟಿ ಡೆರಿವೇಟಿವ್. ಪುಸ್ತಕದ ಮೊದಲ ಅಧ್ಯಾಯವಾದ ಡೆರಿವೇಟಿವ್ಗಳ ಮೂಲಭೂತಾಂಶಗಳನ್ನು ನಾವು ಸಂಪೂರ್ಣವಾಗಿ ಮುಗಿಸಿದ್ದೇವೆ. ಇಂದು ನಾವು ಚರ್ಚಿಸಬೇಕಿರುವ ಅಧ್ಯಾಯವು ಅಧ್ಯಾಯ ಸಂಖ್ಯೆ ಎರಡು, ಇಂಡೆಕ್ಸ್ ಅನ್ನು ಅರ್ಥ ಮಾಡಿಕೊಳ್ಳುವುದು. ಹಾಗಾದ್ರೆ ಇಂದು ನಾವು ಇಂಡೆಕ್ಸ್ ಬಗ್ಗೆ ಮಾತಾಡುತ್ತೇವೆ. ಇಂಡೆಕ್ಸ್ ಎಂದರೆ ಏನು ಮತ್ತು ಅದರ ಸಂಯೋಜನೆ ಏನು ಎಂಬುದನ್ನು ತಿಳಿದುಕೊಳ್ತೇವೆ. ಮೊದಲು ಇಂಡೆಕ್ಸ್ ಎಂದರೆ ಏನು, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಈ ಅಧ್ಯಾಯದಲ್ಲಿ ನಾವು ಏನ್ ಕಲಿಬಹುದು ಎಂದು ನೋಡೋಣ, ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ನಾವು ಇಂಡೆಕ್ಸ್ ಮತ್ತು ಅದರ ಮಹತ್ವವನ್ನು ನೋಡೋಣ, ವಿವಿಧ ರೀತಿಯ ಸ್ಟಾಕ್ ಮಾರ್ಕೆಟ್ ಇಂಡೆಕ್ಸ್ಗಳನ್ನು ನೋಡೋಣ, ಇಂಡೆಕ್ಸ್ ನಿರ್ವಹಣೆ ಮತ್ತು ಸಂರಕ್ಷಣೆಯನ್ನು ನೋಡೋಣ ಮತ್ತು ನಂತರ ಇಂಡೆಕ್ಸ್ಗಳ ಅನ್ವಯವನ್ನು ಕೂಡ ನೋಡೋಣ. ಹಾಗಾದ್ರೆ ಆರಂಭಿಸೋಣ. ಎನ್ ಎಸ್ ಎಂ ಸರಣಿಯ ಟಿ ಕಾಮನ್ ಡೆರಿವೇಟಿವ್ಸ್ ಪರೀಕ್ಷೆಯ ಪುಸ್ತಕವಾದ ಇಕ್ವಿಟಿ ಡೆರಿವೇಟಿವ್ಸ್ನ ಅಧ್ಯಾಯ ಸಂಖ್ಯೆ ಎರಡು, ಇಂಡೆಕ್ಸ್ ಅನ್ನು ಅರ್ಥ ಮಾಡಿಕೊಳ್ಳುವುದು. ಮೊದಲ ವಿಷಯವೆಂದರೆ ಪರಿಚಯ. ಇಂಡೆಕ್ಸ್ ಎಂದರೆ ಏನು, ಅದರ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಇಂಡೆಕ್ಸ್ ಒಂದು ಅಂಕಗಣಿತ ಮಾಪನವಾಗಿದೆ. ಇದು ಒಂದು ಸೂಚಕ, ಅದು ಆರ್ಥಿಕತೆಯಲ್ಲಿ ಆಗುವ ಯಾವುದೇ ಬದಲಾವಣೆಗಳನ್ನು ತೋರಿಸ್ತದೆ. ಇದು ಆರ್ಥಿಕ ಸೂಚಕವಾಗಿದ್ದು ನಿರ್ದಿಷ್ಟ ಪ್ರದೇಶ ಅಥವಾ ಆರ್ಥಿಕತೆಯಲ್ಲಿ ಆಗುವ ಬದಲಾವಣೆಗಳನ್ನು ತೋರಿಸ್ತದೆ. ಇಂದು ಹೋಲ್ಡ್ ಎಂದರೆ ಇದರ ಅರ್ಥವೇನು ಎಂಬುದನ್ನು ಹೇಳಲು ಇದು ಉದಾಹರಣೆ. ನಾನು ಹಣಕಾಸು ಮಾರುಕಟ್ಟೆಗಳ ಬಗ್ಗೆ ಮಾತಾಡಿದರೆ, ಇಂಡೆಕ್ಸ್ ಎಂದರೆ ಅದು ಒಂದು ಸೆಕ್ಯೂರಿಟಿಗಳ ಪೋರ್ಟ್ಫೋಲಿಯೋ ಆಗಿದ್ದು ಅದು ನಿರ್ದಿಷ್ಟ ಮಾರುಕಟ್ಟೆಯನ್ನ ಅಥವಾ ಮಾರುಕಟ್ಟೆಯ ಭಾಗವನ್ನ ಪ್ರತಿನಿಧಿಸುತ್ತದೆ. ಉದಾಹರಣೆಗೆ, ನಾನು ಇಂದು ನಾನು ನಿಮ್ಮನ್ನು ಕೇಳಿದ್ರೆ ನಮ್ಮ ಇಕ್ವಿಟಿ ಮಾರುಕಟ್ಟೆ ಇಂದು ಹೇಗೆ ವರ್ತಿಸುತ್ತಿದೆ ಎಂದು, ಮೊದಲೇದಾಗಿ ನೀವು ನೋಡುವುದು ನಮ್ಮ ಇಂಡೆಕ್ಸ್ಗಳನ್ನು. ನೀವು ನೋಡ್ತೀರಿ ನಿಫ್ಟಿ ಹೇಗೆ ವರ್ತಿಸ್ತಿದೆ, ಸೆನ್ಸೆಕ್ಸ್ ಹೇಗೆ ನಡೀತಿದೆ ಮತ್ತು ನೀವು ನಿರ್ದಿಷ್ಟವಾಗಿ ಬ್ಯಾಂಕಿಂಗ್ ಕ್ಷೇತ್ರವನ್ನು ನೋಡಬೇಕೆಂದಿದ್ದರೆ ನೀವು ಬ್ಯಾಂಕ್ ನಿಫ್ಟಿಯನ್ನು ನೋಡ್ತೀರಿ. ನೀವು I T ಕ್ಷೇತ್ರವನ್ನು ನೋಡಲು ಇಚ್ಛಿಸಿದ್ರೆ ನೀವು ನಿಫ್ಟಿ I ಟಿಯನ್ನು ನೋಡ್ತೀರಿ. ಹಾಗಾಗಿ ಇಂಡೆಕ್ಸ್ ಒಂದು ಆರ್ಥಿಕತೆಯನ್ನ ಒಟ್ಟು ರೂಪದಲ್ಲಿ ತೋರಿಸ್ತದೆ, ಜೊತೆಗೆ ಸೆಕ್ಯೂರಿಟಿಗಳ ಭಾಗವನ್ನು ಕೂಡ ತೋರಿಸಬಹುದು, ಮಾರುಕಟ್ಟೆಯ ಭಾಗವನ್ನು ಕೂಡ ಅದು ತೋರಿಸಬಹುದು. ಇಂದಿನ ಕಾಲದಲ್ಲಿ ನಾನು ನೋಡ್ಬೇಕೆಂದಿದ್ರೆ ಮಾರುಕಟ್ಟೆ ಈ ಕ್ಷಣದಲ್ಲಿ ಹೇಗೆ ವರ್ತಿಸ್ತಿದೆ ಎಂದು. ಹಾಗಾದ್ರೆ ನಾನು ನೋಡೋದು ಮಾರುಕಟ್ಟೆಗಳು ಹೇಗೆ ವರ್ತಿಸ್ತಿವೆ ಎಂಬುದನ್ನು. ನಿನ್ನೆಗಿಂತ ಇಂದು ನಿಫ್ಟಿ ಮೇಲೆ ಇದೆಯೇ ಅಥವಾ ಇವತ್ತು ಕೆಳಗಿದೆಯೇ, ಬ್ಯಾಂಕ್ ನಿಫ್ಟಿ ಮೇಲೆ ಇದೆಯೇ, ಬ್ಯಾಂಕ್ ನಿಫ್ಟಿ ಕೆಳಗಿದೆಯೇ, ನಿಫ್ಟಿ I ಟಿಯಲ್ಲಿ ಯಾವ ಚಲನೆ ಇದೆ. ಹಾಗಾದ್ರೆ ಕೇವಲ ನಾನು ಸೂಚ್ಯಾಂಕವನ್ನು ನೋಡಿದರೆ ನಾನು ಊಹಿಸಬಹುದು ಸೂಚ್ಯಾಂಕ ಹೇಗೆ ವರ್ತಿಸುತ್ತಿದೆ, ಆರ್ಥಿಕತೆ ಹೇಗೆ ವರ್ತಿಸುತ್ತಿದೆ ಮತ್ತು ಆರ್ಥಿಕತೆಯ ಭಾಗಗಳು ಹೇಗೆ ವರ್ತಿಸುತ್ತಿವೆ ಎಂಬುದನ್ನು. ಈಗ ಸ್ಟಾಕ್ ಸೂಚ್ಯಂಕದ ಮಹತ್ವದ ಬಗ್ಗೆ ಮಾತಾಡೋಣ. ನೋಡಿ, ಸ್ಟಾಕ್ ಸೂಚ್ಯಂಕ ಎಂದರೆ ನಾನು ನಿಮಗೆ ಹೇಳಿದಂತೆ ಅದು ಒಟ್ಟಾರೆ ಮಾರುಕಟ್ಟೆಯ ಮತ್ತು ನಿರ್ದಿಷ್ಟ ಕ್ಷೇತ್ರದ ಕಾರ್ಯಕ್ಷಮತೆಯನ್ನು ಸೂಚಿಸುತ್ತದೆ.
ಹೌದು, ನಾನು ನಿಮಗೀಗ ಹೇಳಿದಂತೆ ನೀವು ನೋಡಬೇಕಾದ್ರೆ ಇಂದು ನಿಫ್ಟಿ ಹೇಗೆ ಕಾರ್ಯನಿರ್ವಹಿಸ್ತಿದೆ, ಬ್ಯಾಂಕ್ ನಿಫ್ಟಿ ಹೇಗೆ ಕಾರ್ಯನಿರ್ವಹಿಸ್ತಿದೆ ಎಂದು ತಿಳಿಯಬೇಕಾದ್ರೆ ನೀವು ಆ ಸೂಚ್ಯಂಕವನ್ನು ನೋಡಿ ಹೇಳಬಹುದು. ಮತ್ತು ಎರಡನೇ ಮಹತ್ವವೇನೆಂದ್ರೆ ಇದು ಪೋರ್ಟ್ಫೋಲಿಯೋಗೆ ಬೆಂಚ್ ಮಾರ್ಕ್ ಆಗಿದೆ. ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋಗಳ ಕಾರ್ಯಕ್ಷಮತೆಯನ್ನು ಅಳೆಯಲು ನಾವು ಒಂದು ಸೂಚ್ಯಂಕವನ್ನ ಬೆಂಚ್ ಮಾರ್ಕ್ ಆಗಿ ಬಳಸ್ತೇವೆ. ಹಾಗೆ ಕೆಲವು ನಿರ್ವಹಿತ ಪೋರ್ಟ್ಫೋಲಿಯೋಗಳು ಇವೆ. ಉದಾಹರಣೆಗೆ P M S mutual funds ಇವೆ. ಅವುಗಳಲ್ಲಿ ನಾವು ಯಾವಾಗಲೂ ಮ್ಯೂಚುವಲ್ ಫಂಡ್, ಫಂಡ್ ಮ್ಯಾನೇಜರ್ ಅಥವಾ P M S fund manager ಅವರ ಕಾರ್ಯಕ್ಷಮತೆಯನ್ನು ನಿರ್ಧರಿಸಲು ಬೆಂಚ್ ಮಾರ್ಕಿಂಗ್ ಮಾಡಲಾಗ್ತಿದೆ ಎಂಬುದನ್ನು ನೋಡ್ತೇವೆ. ಮತ್ತು ಇಂಡೆಕ್ಸ್ಗಳು ಈ ದಿಸೆಯಲ್ಲಿ ನಮಗೆ ಉಪಯೋಗವಾಗ್ತವೆ. ಮತ್ತು ಮೂರನೇ ಮಹತ್ವವೆಂದರೆ ಇವು ನಮ್ಮ ಅಂಡರ್ಲೈಯಿಂಗ್ ಆಸ್ತಿ ಆಗಬಹುದು. ಡೆರಿವೇಟಿವ್ಸ್ ವಿಷಯಕ್ಕೆ ಬಂದಾಗಾರ ಹಾಗಾದ್ರೆ ನಾನು ನಿಮಗೆ ಮೊದಲ ಅಧ್ಯಾಯದಲ್ಲಿ ಡೆರಿವೇಟಿವ್ಸ್ ಬಗ್ಗೆ ಹೇಳಿದ್ದೆ. ನಾನು ನಿಮಗೆ ಮೂಲಭೂತ ವಿಷಯಗಳನ್ನು ವಿವರಿಸ್ತಿದ್ದಾಗ ಇಂಡೆಕ್ಸ್ನ ಡೆರಿವೇಟಿವ್ಸ್ ಕೂಡ ಇರಬಹುದು ಎಂದು ಹೇಳಿದ್ದೆ. ಡೆರಿವೇಟಿವ್ ಎಂದರೆ ತನ್ನದೇ ಆದ ಮೌಲ್ಯವಿಲ್ಲದ ಒಂದು ವಸ್ತು, ಅದರ ಮೌಲ್ಯವನ್ನು ಬೇರೆ ಯಾವುದಾದರೂ ಅಂಡರ್ಲೈಯಿಂಗ್ ಆಸ್ತಿಯಿಂದ ಪಡೆಯುತ್ತದೆ. ಅಂಡರ್ಲೈಯಿಂಗ್ ಆಸ್ತಿ ಎಂದರೆ ಗೋಲ್ಡ್ ಆಗಿರಬಹುದು, ಬೇರೆ ಯಾವುದೇ ಆಸ್ತಿ ಆಗಿರಬಹುದು, ಇಕ್ವಿಟೀಸ್ ಆಗಿರಬಹುದು ಅಥವಾ ಇನ್ನೂ ಬೇರೆ ಯಾವುದಾದರೂ ಆಗಿರಬಹುದು. ಅದರಲ್ಲಿ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಕೂಡ ಬರುತ್ತದೆ, ಇಂಡೆಕ್ಸ್ಗಳು ಬರುತ್ತವೆ, ಇವುಗಳ ಡೆರಿವೇಟಿವ್ಸ್ ಇರಬಹುದು ಮತ್ತು ನಾವು ಅವುಗಳಲ್ಲಿ ಟ್ರೇಡ್ ಮಾಡಬಹುದು. ಹಾಗಾದ್ರೆ ಇದು ಇಂಡೆಕ್ಸ್ಗಳ ಕೆಲವು ಮುಖ್ಯತೆಗಳು. ಈಗ ನಾವು ಬೇರೆ ಬೇರೆ ರೀತಿಯ ಸ್ಟಾಕ್ ಮಾರ್ಕೆಟ್ ಇಂಡೆಕ್ಸ್ಗಳನ್ನು ಅರ್ಥ ಮಾಡಿಕೊಳ್ಳೋಣ, ಯಾವ್ಯಾವ ರೀತಿಯವು ಇವೆ ಎಂದು. ಮೊದಲದು ಬರ್ತದೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ವೇಟೆಡ್ ಇಂಡೆಕ್ಸ್. ಈ ವಿಧಾನದಲ್ಲಿ ಹೇಗೆ ಲೆಕ್ಕಾಚಾರ ಮಾಡಲಾಗುತ್ತದೆ ಅಂದ್ರೆ ಪ್ರತಿ ಸ್ಟಾಕ್ಗೆ ಒಂದು ವೇಟ್ ನೀಡಲಾಗುತ್ತದೆ. ಅದರಂತೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಪ್ರಕಾರ ಯಾವ ಸ್ಟಾಕ್ನ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಹೆಚ್ಚಿದೆಯೋ ಆ ಸ್ಟಾಕಿಗೆ ಹೆಚ್ಚು ವೇಟ್ ನೀಡಲಾಗುತ್ತೆ. ಮತ್ತು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಎಂದರೆ ಏನು? ಮಾರ್ಕೆಟ್ ಕ್ಯಾಪಿಟಲೈಸೇಷನ್ಗೆ ಒಂದು ಸೂತ್ರ ಇದೆ. ಶೇರ್ನ ಮಾರ್ಕೆಟ್ ಪ್ರೈಸ್ ಅನ್ನು ಔಟ್ಸ್ಟ್ಯಾಂಡಿಂಗ್ ಮತ್ತು ಫ್ರೀ ಫ್ಲೋಟಿಂಗ್ ಶೇರ್ಗಳ ಸಂಖ್ಯೆಯೊಂದಿಗೆ ಮಲ್ಟಿಪ್ಲೈ ಮಾಡಲಾಗ್ತದೆ. ಹಾಗಾದ್ರೆ ನೀವು ಯಾವುದೇ ಶೇರ್ನ ಮಾರ್ಕೆಟ್ ಪ್ರೈಸ್ ಅನ್ನು ಅದರ ಫ್ರೀ ಫ್ಲೋಟಿಂಗ್ ಇಕ್ವಿಟಿ ಶೇರ್ಗಳ ಸಂಖ್ಯೆಯೊಂದಿಗೆ ಗುಣಿಸಿದಾಗ ಆ ಕಂಪನಿಯ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನಿಮಗೆ ಲಭ್ಯವಾಗುತ್ತದೆ. ಆ ವಿಶೇಷ ಸೂಚ್ಯಂಕದಲ್ಲಿ ಆ ಶೇರ್ಗಳಿಗೆ ಹೆಚ್ಚು ತೂಕ, ವೇಟೇಜ್ ನೀಡಲಾಗುತ್ತೆ. ಅವು ಶೇರ್ಗಳು ಅವುಗಳ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಹೆಚ್ಚು ಇರೋವು. ಇದಾದ ನಂತರ ಫ್ರೀ ಫ್ಲೋಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಸೂಚ್ಯಂಕ ಬರ್ತದೆ ನೋಡಿ. ಮೊದಲು ನಾವು ಅರ್ಥ ಮಾಡ್ಕೋಬೇಕು ಫ್ರೀ ಫ್ಲೋಟ್ ಎಂದರೇನು ಅಂದು. ನೋಡಿ, ಇಕ್ವಿಟಿ ಹೋಲ್ಡಿಂಗ್ ಅನ್ನು ವಿಭಜಿಸಬಹುದು. ವಿವಿಧ ಸ್ಟೇಕ್ ಹೋಲ್ಡರ್ಗಳ ನಡುವೆ ಕಂಪನಿಯಲ್ಲಿ ಇಕ್ವಿಟಿಯ ವಿವಿಧ ಸ್ಟೇಕ್ ಹೋಲ್ಡರ್ಗಳು ಇರಬಹುದು. ಮತ್ತು ನೀವು ಮಾರ್ಕೆಟ್ನಲ್ಲಿ ನೋಡುವ ಶೇರುಗಳ ಸಂಖ್ಯೆಯನ್ನು ನೋಡಿದಾಗ ಸಾಮಾನ್ಯವಾಗಿ ಏನಾಗ್ತದೆ ಅಂದ್ರೆ ಅವುಗಳು ಫ್ರೀ ಫ್ಲೋಟಿಂಗ್ ಆಗಿ ಮಾರ್ಕೆಟ್ ಅಲ್ಲಿ ಸಾಮಾನ್ಯ ಜನರಿಗೆ ಟ್ರೇಡಿಂಗ್ ಆಗಿ ಲಭ್ಯವಿರ್ತವೆ. ಸಾಮಾನ್ಯವಾಗಿ ಪ್ರಮೋಟರ್ಗಳು ಮತ್ತು ಶೇರ್ ಹೋಲ್ಡರ್ಗಳು ತಮ್ಮ ಬಳಿ ಇಪ್ಪತ್ತೈದು ಅಥವಾ ಐವತ್ತೊಂದು ಶೇಕಡ ಹೆಚ್ಚು ಶೇರ್ಗಳನ್ನ ಇಟ್ಕೊಳ್ತಾರೆ. ಸಾಮಾನ್ಯವಾಗಿ ಹೀಗೆ ಕಾಣಬಹುದು. ಸಾಮಾನ್ಯವಾಗಿ ಐವತ್ತೊಂದು ಶೇಕಡ ತನಕ ಶೇರ್ಗಳನ್ನು ಫ್ರೀ ಫ್ಲೋಟ್ ಮಾಡುತ್ತಾರೆ ಎಂದು ನಂಬಲಾಗುತ್ತದೆ ಮಾರ್ಕೆಟ್ನಲ್ಲಿ. ಆದರೆ ಇದು ಸಾಮಾನ್ಯವಾಗಿ ಮಾರ್ಕೆಟ್ನಲ್ಲಿ ಫ್ರೀ ಫ್ಲೋಟ್ ಆಗುತ್ತದೆ ಎಂಬ ಫಿನಾಮಿನನ್ ಇದೆ. ಮತ್ತು ನಾವು ಇಂಡೆಕ್ಸ್ ಅನ್ನು ಲೆಕ್ಕ ಹಾಕುವಾಗ ಪ್ರತಿ ಸೆಕ್ಯೂರಿಟಿಯ ವೇಟ್ಗಳನ್ನ ಫ್ರೀ ಫ್ಲೋಟ್ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಲೆಕ್ಕ ಹಾಕ್ತೇವೆ. ಫ್ರೀ ಫ್ಲೋಟ್ ಮಾರ್ಕೆಟ್ ಕ್ಯಾಪಿಟಲ್ ಆಧಾರದ ಮೇಲೆ ನಾವು ಸೆಕ್ಯೂರಿಟಿಗಳ ವೇಟ್ ಅನ್ನು ನಿಗದಿಪಡಿಸಿ ಅವುಗಳನ್ನು ಇಂಡೆಕ್ಸ್ಗೆ ಅಸೈನ್ ಮಾಡ್ತೇವೆ. ಇದನ್ನು ನಾವು free float market capitalisation index ಎಂದು ಕರೆಯುತ್ತೇವೆ.
ಈಗ ಮೂರನೇದು ಪ್ರೈಸ್ ವೇಟೆಡ್ ಇಂಡೆಕ್ಸ್. ಬನ್ನಿ, ಪ್ರೈಸ್ ವೇಟೆಡ್ ಇಂಡೆಕ್ಸ್ ಎಂದರೇನು ಎಂದು ಅರ್ಥ ಮಾಡಿಕೊಳ್ಳೋಣ. ನೋಡಿ, ಇದರಲ್ಲಿ ಸ್ಟಾಕ್ ಇಂಡೆಕ್ಸ್ನಲ್ಲಿರುವ ಸ್ಟಾಕ್ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ನೋಡೋಣ. ಈ ರೀತಿಯ ಇಂಡೆಕ್ಸ್ನಲ್ಲಿ ನಾವು ಒಂದು ಸಾಲನ್ನು ಮಾತ್ರ ನೆನಪಿಟ್ಟುಕೊಳ್ಳಬೇಕು. ಅದು ಎಂದರೆ ಹೆಚ್ಚು ಬೆಲೆ ಇರುವ ಸ್ಟಾಕಿಗೆ ಹೆಚ್ಚು ವೇಟೇಜ್ ನೀಡಲಾಗುತ್ತದೆ. ಅಂದರೆ ಯಾವ ಸ್ಟಾಕ್ನ ಮಾರುಕಟ್ಟೆ ಬೆಲೆ ಹೆಚ್ಚು ಇದೆಯೋ ಅದಕ್ಕೆ ಹೆಚ್ಚು ವೇಟೇಜ್ ನೀಡಲಾಗುತ್ತದೆ ಈ ನಿರ್ದಿಷ್ಟ ಇಂಡೆಕ್ಸ್ನಲ್ಲಿ. ಹಾಗಾಗಿ ಪ್ರೈಸ್ ವೇಟೆಡ್ ಇಂಡೆಕ್ಸ್ನಲ್ಲಿ ಪುಸ್ತಕದಲ್ಲೇ ಸ್ಪಷ್ಟವಾಗಿ ಹೇಳಲಾಗಿದೆ, ಹೆಚ್ಚು ಬೆಲೆ ಇರುವ ಸ್ಟಾಕ್ಗಳಿಗೆ ಹೆಚ್ಚು ವೇಟೇಜ್ ನೀಡಲಾಗುತ್ತದೆ ಮತ್ತು ಆದ್ದರಿಂದ ಅವು ಇಂಡೆಕ್ಸ್ನ ಕಾರ್ಯಕ್ಷಮತೆ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತವೆ. ಇಂಡೆಕ್ಸ್ನ ಕಾರ್ಯಕ್ಷಮತೆಯಲ್ಲಿ ಹೆಚ್ಚು ಪಾಲು ಹೊಂದಿರುವುದು ಹೆಚ್ಚು ಸ್ಟಾಕ್ ಪ್ರೈಸ್ ಇರುವ ಸ್ಟಾಕ್ಗಳೇ ಆಗಿರುತ್ತವೆ. ಹಾಗಾಗಿ ಈ ಪ್ರೈಸ್ ವೇಟೆಡ್ ಇಂಡೆಕ್ಸ್ನಲ್ಲಿ ನಮಗೆ ಇದನ್ನು ನೆನಪಿಟ್ಕೊಳ್ಬೇಕಾಗಿದೆ. ನಾಲ್ಕನೆಯದು ಈಕ್ವಲ್ ವೇಟೆಡ್ ಇಂಡೆಕ್ಸ್. ಈಗ ನೋಡಿ, ಹೆಸರೇ ಹೇಳ್ತಿರುವಂತೆ ಈಕ್ವಲ್ ವೇಟೆಡ್ ಇಂಡೆಕ್ಸ್ ಅಂದ್ರೆ ಯಾವುದೇ ವಿಭಜನೆ ಇಲ್ಲ. ಆ ಕಂಪನಿ ಲಾರ್ಜ್ ಕ್ಯಾಪ್ ಆಗಿರಲಿ ಅಥವಾ ಸ್ಮಾಲ್ ಕ್ಯಾಪ್ ಆಗಿರಲಿ, ಎಲ್ಲರಿಗೂ ಸಮಾನ ತೂಕ ವೇಟ್ ನೀಡಲಾಗಿದೆ ಈ ನಿರ್ದಿಷ್ಟ ಇಂಡೆಕ್ಸ್ನಲ್ಲಿ. ಆದ್ದರಿಂದ ಯಾವಾಗಲೂ ಈಕ್ವಲ್ ವೇಟೆಡ್ ಇಂಡೆಕ್ಸ್ ಇದ್ದಾಗ ಎಲ್ಲ ಕಂಪನಿಗಳಿಗೆ ಸಮಾನ ತೂಕ ನೀಡಲಾಗ್ತದೆ. ಮತ್ತು ಇಂಡೆಕ್ಸ್ನ ಮೌಲ್ಯವನ್ನು ಹೇಗೆ ನಿರ್ಧರಿಸಲಾಗ್ತದೆ ಅಂದ್ರೆ, ಇಂಡೆಕ್ಸ್ನಲ್ಲಿರುವ ಪ್ರತಿಯೊಂದು ಷೇರುಗಳ ಬೆಲೆಯನ್ನು ಸೇರಿಸಿ ಆ ಸಂಖ್ಯೆಯನ್ನು ಒಟ್ಟು ಷೇರುಗಳ ಸಂಖ್ಯೆಯಿಂದ ಭಾಗಿಸಬೇಕು. ಆ ರೀತಿಯಲ್ಲಿ ನಾವು ಇಕ್ವಿಟಿ ವೇಟೆಡ್ ಅಥವಾ ಈಕ್ವಲ್ ವೇಟೆಡ್ ಇಂಡೆಕ್ಸ್ ಅನ್ನ ಲೆಕ್ಕ ಹಾಕಬಹುದು. ಈಗ ಒಳ್ಳೆ ಇಂಡೆಕ್ಸ್ಗಳ ಲಕ್ಷಣಗಳು ಯಾವುವು ಎಂಬುದನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಒಳ್ಳೆಯ ಇಂಡೆಕ್ಸ್ಗೆ ಯಾವ್ಯಾವ ಲಕ್ಷಣಗಳಿರಬೇಕು ಎಂಬುದನ್ನು ನಾವೀಗ ಅರ್ಥ ಮಾಡ್ಕೊಳ್ಳೋಣ. ನಿಮ್ಮ ಪರದೆಯ ಮೇಲೆ ಇದೆ. ಇದು ಮಾರುಕಟ್ಟೆಯ ವರ್ತನೆಯನ್ನು ಪ್ರತಿಬಿಂಬಿಸಬೇಕು. ಹಾಗಾದ್ರೆ ಇದು ಮೊದಲನೆಯ ಮುಖ್ಯವಾದ ವಿಷಯ, ಒಂದು ಇಂಡೆಕ್ಸ್ನೊಳಗೆ ಇದಿರಬೇಕು, ಅದು ಮಾರುಕಟ್ಟೆಯ ವರ್ತನೆಯನ್ನು ಪ್ರತಿಬಿಂಬಿಸಬೇಕು. ಉದಾಹರಣೆಗೆ ನಿಫ್ಟಿಯಲ್ಲಿ ಐವತ್ತು ಷೇರುಗಳಿವೆ. ನೀವು ಕೇವಲ ನಿಫ್ಟಿಯನ್ನು ನೋಡಿದರೆ ಇಂದಿನ ಭಾರತೀಯ ಇಕ್ವಿಟಿ ಮಾರುಕಟ್ಟೆ ಹೇಗೆ ನಡೆಯುತ್ತಿದೆ ಎಂಬುದನ್ನು ಹೇಳಬಹುದು. ನಿಫ್ಟಿಯಲ್ಲಿ ಮೂಲತಃ ಟಾಪ್ ಕಂಪನಿಗಳು ಸೇರಿವೆ ಮತ್ತು ನಾವು ಪ್ರತಿ ವಿಭಿನ್ನ ವಿಭಾಗಗಳ ಟಾಪ್ ಕಂಪನಿಗಳನ್ನು ಆಯ್ದು ನಿಫ್ಟಿಯನ್ನು ರಚಿಸಲಾಗಿದೆ. ಹಾಗಾದ್ರೆ ನಾವು ನಿಫ್ಟಿಯಲ್ಲಿ ಏನಾದರೂ ಮೇಲ್ಕಡಿಮೆ ಆಗ್ತಿದೆ ಅಂದ್ರೆ, ಉದಾಹರಣೆಗೆ ನಿನ್ನೆಗಿಂತ ಇಂದು ನಿಫ್ಟಿ ಒಂದು ಶೇಕಡ ಮೇಲಿದೆ ಅಥವಾ ಒಂದು ಶೇಕಡ ಕೆಳಗಿದೆ ಎಂದಾದರೂ ನಾವು ಇದರಿಂದ ಇವತ್ತಿನ ಸಂಪೂರ್ಣ ಮಾರುಕಟ್ಟೆಯ ವರ್ತನೆ ಹೇಗಿದೆ ಎಂಬುದನ್ನು ಹೇಳಬಹುದು. ಹೀಗಾಗಿ ಒಳ್ಳೆಯ ಇಂಡೆಕ್ಸ್ ಎಂದ್ರೆ ಅದು ನಿಮ್ಮ ಸಂಪೂರ್ಣ ಮಾರುಕಟ್ಟೆಯನ್ನೇ ಒಂದು ರೀತಿಯಲ್ಲಿ ಪ್ರತಿಬಿಂಬಿಸಬೇಕು. ಎರಡನೇ ಅಂಶವಂದ್ರೆ ಇಂಡೆಕ್ಸ್ ಅನ್ನು ಸ್ವತಂತ್ರ ತೃತೀಯ ಪಕ್ಷದಿಂದ ಲೆಕ್ಕ ಹಾಕಬೇಕು. ಯಾವುದೇ ಮಾರುಕಟ್ಟೆ ಭಾಗವಹಿಸುವರ ಪ್ರಭಾವವಿಲ್ಲದೆ ಉಚಿತವಾಗಿ, ಯಾವುದೇ ಮಾರುಕಟ್ಟೆ ಭಾಗವಹಿಸುವರ ಪ್ರಭಾವ ಇಲ್ಲದೆ ಇಂಡೆಕ್ಸ್ ರಚನೆ ಆಗಬೇಕು ಮತ್ತು ಆ ಲೆಕ್ಕಾಚಾರ ಸರಿಯಾಗಿ ನಡಿಬೇಕು. ಅದು ತೃತೀಯ ಪಕ್ಷದಿಂದ ಆಗಬೇಕು, ಯಾವುದೇ ಮಾರುಕಟ್ಟೆ ಭಾಗವಹಿಸುವವರಿಂದ ಅಲ್ಲ. ಯಾವುದೇ ಭಾಗವಹಿಸುವವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಇಂಡೆಕ್ಸ್ ಅನ್ನು ಬದಲಾಯಿಸಿ ಯಾವುದಾದ್ರೂ ಅಂಶಕ್ಕೆ ಹೆಚ್ಚು ಮಹತ್ವ ನೀಡಬಾರದು, ಯಾರಿಗಾದರೂ ಕಡಿಮೆ ಮಹತ್ವ ನೀಡುವುದು ಕೂಡ ಆಗಬಾರ್ದು. ಅದು ತೃತೀಯ ಪಕ್ಷದಿಂದ ಆಗಬೇಕು ಮತ್ತು ಆ ತೃತೀಯ ಪಕ್ಷವು ವೃತ್ತಿಪರವಾಗಿರಬೇಕು. ನೋಡ್ಲಾಗಿದೆ ಎಂದರೆ ಇದನ್ನು ನಿರ್ವಹಿಸಲು ವೃತ್ತಿಪರರ ತಂಡ ಇರಬೇಕು. ಇವು ಒಳ್ಳೆ ಮಾರುಕಟ್ಟೆ ಇಂಡೆಕ್ಸ್ನ ಲಕ್ಷಣಗಳು. ಈಗ ಇಂಪ್ಯಾಕ್ಟ್ ಕಾಸ್ಟ್ ಅನ್ನು ಅರ್ಥ ಮಾಡ್ಕೊಳ್ಳೋಣ.
ಇಂಪ್ಯಾಕ್ಟ್ ಕಾಸ್ಟ್ ಎಂದರೆ ಏನು? ಸರಳವಾಗಿ ಈ ಸಾಲನ್ನು ಓದಿ. ಸ್ಟಾಕ್ ಮಾರುಕಟ್ಟೆಯ ಸನ್ನಿವೇಶದಲ್ಲಿ ಲಿಕ್ವಿಡಿಟಿ ಎಂದರೆ ದೊಡ್ಡ ಆರ್ಡರ್ಗಳನ್ನು ಬೆಲೆಗಳನ್ನು ಹೆಚ್ಚು ಬದಲಾಯಿಸದೆ ನಿರ್ವಹಿಸಬಹುದಾದ ಪರಿಸ್ಥಿತಿ. ಅಂದರೆ ಲಿಕ್ವಿಡಿಟಿ ಹೆಚ್ಚು ಇರಬೇಕು ಎಂಬರ್ಥ. ಉದಾಹರಣೆಗೆ, ಯಾವುದೇ ಸ್ಟಾಕ್ ಇದ್ರೆ ದೊಡ್ಡ ಭಯ, ಪ್ಯಾನಿಕ್ ಬಂದ್ರೆ ಆ ಸ್ಟಾಕ್ನ ಬೆಲೆ ಬಹಳಷ್ಟು ಮೇಲ್ಕಡಿಮೆ ಆಗಬಹುದು. ನಾನು ಬಹಳ ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡಲು ಬಂದಿದ್ರೆ ನಾನು ಸ್ಟಾಕ್ ಪ್ರೈಸ್ ಅನ್ನು ತುಂಬಾ ವೇಗವಾಗಿ ಮೇಲಕ್ಕೆ ತಳ್ಳಬಹುದು ಮತ್ತು ಅದೇ ರೀತಿ ನಾನು ಬಹಳಷ್ಟು ಸ್ಟಾಕ್ ಮಾರಲು ಬಂದಿದ್ರೆ ಬೆಲೆಗಳನ್ನು ತುಂಬಾ ವೇಗವಾಗಿ ಕೆಳಗೆ ತಳ್ಳಬಹುದು. ನನ್ನ ಬಳಿ ಇರೋ ಪ್ರಮಾಣ, ಕ್ವಾಂಟಿಟಿ ಹೆಚ್ಚಿದ್ರೆ ಮತ್ತು ನಾನು ಮಾರಾಟ ಮಾಡ್ತಿದ್ರೆ ಆ ಸ್ಟಾಕ್ನ ಬೆಲೆ ಇಳಿಬಹುದು. ಹಾಗಾದ್ರೆ ಈ ರೀತಿಯ ಸಂಗತಿ ಮಾರುಕಟ್ಟೆಯಲ್ಲಿ ಇರಬಾರ್ದು. ಮಾರುಕಟ್ಟೆಯಲ್ಲಿ ಏನಿರಬೇಕು ಎಂದರೆ ಲಿಕ್ವಿಡಿಟಿ ಈ ರೀತಿಯಲ್ಲಿ ಇರಬೇಕು. ದೊಡ್ಡ ಆರ್ಡರ್ಗಳು ಬೆಲೆಗಳನ್ನು ಹೆಚ್ಚು ಚಲಿಸುವಂತೆ ಮಾಡದೆ ಸುಲಭವಾಗಿ ಎಕ್ಸಿಕ್ಯೂಟ್ ಆಗಬೇಕು ಮತ್ತು ನಮ್ಮ ಬೆಲೆಯಲ್ಲಿಯೂ ಹೆಚ್ಚು ಫ್ಲಕ್ಚುಯೇಷನ್ ಆಗಬಾರ್ದು. ಈ ರೀತಿಯಲ್ಲಿ ನಮ್ಮ ಇಂಪ್ಯಾಕ್ಟ್ ಖರ್ಚು ಕಡಿಮೆ ಆಗಬೇಕು. ಅಂದ್ರೆ ದೊಡ್ಡ ಆರ್ಡರ್ಗಳು ಬೆಲೆಗಳನ್ನು ಚಲಿಸುವಂತೆ ಮಾಡದೆ ಎಕ್ಸಿಕ್ಯೂಟ್ ಆಗಬೇಕು. ಈಗ ನಾವು ಇಂಡೆಕ್ಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತನಾಡೋಣ. ಅಂದ್ರೆ ಇಂಡೆಕ್ಸ್ ಮ್ಯಾನೇಜ್ಮೆಂಟ್ ಹೇಗೆ ನಡೆಯುತ್ತದೆ ಎಂಬುದು. ನೋಡಿ, ಇಂಡೆಕ್ಸ್ ಅನ್ನು ಹೇಗೆ ನಿರ್ಮಿಸಬೇಕು ಎಂಬುದೇ ಇಂಡೆಕ್ಸ್ನ ಕನ್ಸ್ಟ್ರಕ್ಷನ್ ಬಗ್ಗೆ ಮಾತಾಡೋದು. ಯಾವ್ಯಾವ ಇಂಡೆಕ್ಸ್ಗಳನ್ನು ನಿರ್ಮಿಸಲು ನೀವು ಯಾವ ವಿಧಾನವನ್ನು ಬಳಸುತ್ತೀರಿ? ನೀವು ಪ್ರೈಸ್ ವೇಟೆಡ್ ಇಂಡೆಕ್ಸ್ ತೆಗೆದುಕೊಳ್ತೀರಾ, ಈಕ್ವಲ್ ವೇಟೆಡ್ ಇಂಡೆಕ್ಸ್ ತೆಗೆದುಕೊಳ್ತೀರಾ, ಫ್ರೀ ಫ್ಲೋ ತೆಗೆದುಕೊಳ್ತೀರಾ, ನೀವು ಯಾವ ಇಂಡೆಕ್ಸ್ಗಳನ್ನು ಆಯ್ಕೆ ಮಾಡುತ್ತೀರಿ ಎಂಬುದು ಇದರಲ್ಲಿ ಬರುತ್ತದೆ. ಅದಾದ್ಮೇಲೆ ಮೇಂಟೆನೆನ್ಸ್ ಮತ್ತು ರಿವಿಷನ್ ಪ್ರಕ್ರಿಯೆಯನ್ನು ಸಾಮಾನ್ಯವಾಗಿ ಮಾಡಲಾಗುತ್ತದೆ ಮತ್ತು ಅದಕ್ಕಾಗಿ ಒಂದು ವಿಶೇಷ ಸಂಸ್ಥೆಯನ್ನು ನೇಮಿಸಲಾಗುತ್ತದೆ. ಇದರಲ್ಲಿ ಏನೇನು ಒಳಗೊಂಡಿರುತ್ತೆ ಅಂದರೆ ಇಂಡೆಕ್ಸ್ ನಿರ್ಮಾಣವು ಇದರಲ್ಲಿ ಸೇರಿರುತ್ತದೆ. ಇಂಡೆಕ್ಸ್ ಮೇಂಟೆನೆನ್ಸ್ ನಂತರ ಇಂಡೆಕ್ಸ್ ರಿವಿಷನ್. ಇದರ ಅರ್ಥ ಏನೆಂದರೆ ಇಂಡೆಕ್ಸ್ ಮೇಂಟೆನೆನ್ಸ್ ಮತ್ತು ಇಂಡೆಕ್ಸ್ ರಿವಿಷನ್ ಅಂದರೆ, ಉದಾಹರಣೆಗೆ ನೀವು ಯಾವುದೋ ಮಾನದಂಡವನ್ನ ನಿಗದಿ ಮಾಡಿದ್ದೀರಾ ಮತ್ತು ಒಂದು ಕಂಪನಿ ಆ ಮಾನದಂಡದಿಂದ ಹೊರ ಹೋಗುತ್ತಿದ್ದರೆ ನೀವು ಆ ಕಂಪನಿಯನ್ನ ಇಂಡೆಕ್ಸ್ನಿಂದ ತೆಗೆದು ಹಾಕುತ್ತೀರಿ ಮತ್ತು ಮತ್ತೊಂದು ಕಂಪನಿಯನ್ನ ಇಂಡೆಕ್ಸ್ಗೆ ಸೇರಿಸುತ್ತೀರಿ. ಹಾಗಾಗಿ ಇದನ್ನು ಇಂಡೆಕ್ಸ್ ನಿರ್ವಹಣೆ ಅಥವಾ ಇಂಡೆಕ್ಸ್ ರಿವಿಷನ್ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಇಂಡೆಕ್ಸ್ ರಿವಿಷನ್ ಆಗುತ್ತಲೇ ಇರುತ್ತದೆ. ಈ ರೀತಿಯಲ್ಲಿ ಇಂಡೆಕ್ಸ್ನ ನಿರ್ವಹಣೆ ಮಾಡಲಾಗುತ್ತದೆ. ನೋಡಿ, ನಾನು ನಿಮಗೆ ಭಾರತದ ಕೆಲವು ಪ್ರಮುಖ ಇಂಡೆಕ್ಸ್ಗಳನ್ನ ತೋರಿಸ್ತೀನಿ. ನೋಡಿ, ಇಲ್ಲಿದೆ. ಇವುಗಳಲ್ಲಿ ಕೆಲವು ಜನಪ್ರಿಯ ಇಕ್ವಿಟಿ ಇಂಡೆಕ್ಸ್ಗಳು ಭಾರತದಲ್ಲಿ ಇವೆ. ಬಿ ಎಸ್ ಸಿಯಲ್ಲಿ S and P B S E Sensex ಇದೆ, ನಂತರ B S E Sensex next fifty ಇದೆ, ನಂತರ ಬಿ ಎಸ್ ಸಿ ಹಂಡ್ರೆಡ್ ಬರ್ತದೆ, B S E two hundred, B S E five hundred ಕೂಡ ಇದೆ. ಅದಾದ ನಂತರ ನಿಫ್ಟಿ ಫಿಫ್ಟಿ ಬರ್ತದೆ, ನಿಫ್ಟಿ ನೆಕ್ಸ್ಟ್ ಇದೆ, Nifty hundred, Nifty two hundred, Nifty five hundred ಕೂಡ ಇದೆ. ನಿಫ್ಟಿ ಫಿಫ್ಟಿಯಲ್ಲಿ ಐವತ್ತು ಸ್ಟಾಕ್ಸ್ ಇರ್ತವೆ. ಅವು ಮೂಲತಃ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅನ್ನು ತೋರಿಸುತ್ತವೆ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿಯಲ್ಲಿ ಮುಂದಿನ ಐವತ್ತು ಕಂಪನಿಗಳು ಬರ್ತವೆ. ಟಾಪ್ ನೂರು ಕಂಪನಿಗಳನ್ನು ನಿಫ್ಟಿ ಹಂಡ್ರೆಡ್ ಅಲ್ಲಿ ಇರಿಸಲಾಗಿದೆ. ಹಾಗೆಯೇ ಈ ರೀತಿಯಲ್ಲಿ ಇಂಡೆಕ್ಸ್ಗಳನ್ನ ಭಾರತದಲ್ಲಿ ರಚನಿಸಲಾಗಿದೆ. ಹಾಗಿದ್ರೆ ಇವುಗಳೇ ಭಾರತದ ಪ್ರಮುಖ ಸೂಚ್ಯಂಕಗಳು. ಇನ್ನು ಈಗ ಸೂಚ್ಯಂಕಗಳ ಅನ್ವಯಿಕೆಗಳ ಬಗ್ಗೆ ಮಾತಾಡೋಣ. ನಾವು ಈ ಸೂಚ್ಯಂಕಗಳನ್ನು ಎಲ್ಲೆಲ್ಲಿಗೆ ಬಳಸಬಹುದು ಎಂಬುದನ್ನು ನೋಡೋಣ. ಒಂದು ರೀತಿಯಲ್ಲಿ ನೋಡಿದ್ರೆ ಸೂಚ್ಯಂಕ ನಿಧಿ, ಇಂಡೆಕ್ಸ್ ಫಂಡ್ ಎಂಬುದು ಸೂಚ್ಯಂಕಗಳ ಮೊದಲ ಮತ್ತು ಪ್ರಮುಖ ಅನ್ವಯಿಕೆ. ಸೂಚ್ಯಂಕ ನಿಧಿಗಳು ಎಂದರೆ ಏನು? ಈ ನಿಧಿಗಳ ಮುಖ್ಯ ಕೆಲಸವೇನು ಅಂದರೆ ಸೂಚ್ಯಂಕವನ್ನು ನಿಖರವಾಗಿ ಅನುಕರಿಸುವುದು.
ಅಂದ್ರೆ ಸೂಚ್ಯಂಕ ನಿಧಿಗಳು ಅಥವಾ ನಮ್ಮ ಮ್ಯೂಚುವಲ್ ಫಂಡ್ಗಳಲ್ಲಿ ಫಂಡ್ ಮ್ಯಾನೇಜರ್ ಏನ್ ಮಾಡ್ತಾರಂದ್ರೆ ಸೂಚ್ಯಂಕದಲ್ಲಿರುವ ಹೂಡಿಕೆಗಳನ್ನು ನಿಖರವಾಗಿ ಪ್ರತಿಬಿಂಬಿಸುವಂತೆ ನಿಧಿಯನ್ನು ರೂಪಿಸ್ತಾರೆ. ಅಂದ್ರೆ ಒಂದು ಮ್ಯೂಚುವಲ್ ಫಂಡ್ ನಿಫ್ಟಿ ಫಿಫ್ಟಿ ಸೂಚ್ಯಂಕ ಆಧಾರಿತ ನಿಧಿಯನ್ನು ಆರಂಭಿಸ್ತಿದ್ರೆ ಅದನ್ನು ನಿಫ್ಟಿ ಫಂಡ್ ಎಂದು ಕರೆಯಲಾಗುತ್ತೆ. ಅಂದ್ರೆ ನಿಫ್ಟಿಯಲ್ಲಿರುವ ಐವತ್ತು ಕಂಪನಿಗಳ ಪ್ರಪೋರ್ಷನ್ ಎಷ್ಟಿದೆಯೋ ಅದೇ ಪ್ರಪೋರ್ಷನ್ ಅನ್ನು ತನ್ನ ಪೋರ್ಟ್ಫೋಲಿಯೋದಲ್ಲಿಯೂ ಇಡುತ್ತಾನೆ, ಟ್ರ್ಯಾಕಿಂಗ್ ಎರರ್ ಅನ್ನು ಗಮನದಲ್ಲಿಟ್ಕೊಂಡು. ಅಂದ್ರೆ ಇದರ ಅರ್ಥ ಏನಂದ್ರೆ ಕಾರ್ಯಕ್ಷಮತೆ ಕೂಡ ಅದೇ ರೀತಿ ಇರ್ತದೆ ಮತ್ತು ಪೋರ್ಟ್ಫೋಲಿಯೋ ನಿರ್ಮಾಣವೂ ಕೂಡ ಸಂಪೂರ್ಣವಾಗಿ ಅದೇ ರೀತಿ ಇರ್ತದೆ. ಹಾಗಾಗಿ ಇವುಗಳನ್ನು ಇಂಡೆಕ್ಸ್ ಫಂಡ್ಸ್ ಎಂದು ಕರೆಯಲಾಗುತ್ತೆ. ಈ ಫಂಡ್ಸ್ ಇಂಡೆಕ್ಸ್ನಲ್ಲಿ ಯಾವ ಶೇರ್ ಎಷ್ಟು ಪ್ರಮಾಣದಲ್ಲಿದೆಯೋ ಅದೇ ಪ್ರಮಾಣದಲ್ಲಿ ಹೂಡಿಕೆ ಮಾಡುತ್ತವೆ. ಅದಾದ್ಮೇಲೆ ನಾವು ಇಂಡೆಕ್ಸ್ ಡೆರಿವೇಟಿವ್ಸ್ ಕಡೆಗೆ ಬರ್ತೇವೆ. ಈಗ ನೋಡಿ, ಇಂಡೆಕ್ಸ್ ಡೆರಿವೇಟಿವ್ಸ್ ಎಂದರೆ ನಾನು ನಿಮ್ಗೆ ಹೇಳಿದಂತೆ ಡೆರಿವೇಟಿವ್ಸ್ ಮತ್ತು ಕಾಂಟ್ರಾಕ್ಟ್ ವ್ಯಾಲ್ಯೂ ಬಗ್ಗೆ. ಇವು ಅಂಡರ್ಲೈಯಿಂಗ್ ಇಂದ ಡಿರೈವ್ ಆಗಿದೆ. ಇಲ್ಲಿ ಅಂಡರ್ಲೈಯಿಂಗ್ ಆಸ್ತಿ ಯಾಮ್ಕೋ? ಅಂಡರ್ಲೈಯಿಂಗ್ ಆಸ್ತಿ ಅಂದರೆ ಇಂಡೆಕ್ಸ್. ಇದರಲ್ಲಿ ಇಂಡೆಕ್ಸ್ ಫ್ಯೂಚರ್ಸ್ ಇರ್ಬೋದು, ಇಂಡೆಕ್ಸ್ ಆಪ್ಷನ್ ಇರ್ಬೋದು. ಅಂದ್ರೆ ನೀವು ಇಂಡೆಕ್ಸ್ನಲ್ಲಿ ಫ್ಯೂಚರ್ಸ್ ಅಥವಾ ಕಾಲ್ ಆಪ್ಷನ್, ಪುಟ್ ಆಪ್ಷನ್ ಮೂಲಕ ಟ್ರೇಡ್ ಮಾಡ್ಬೋದು. ಅದಾದ್ಮೇಲೆ ಮೂರನೇದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಬರ್ತದೆ. ನೋಡಿ, ಇವು ಎಕ್ಸ್ಚೇಂಜ್ನಲ್ಲಿ ಟ್ರೇಡ್ ಆಗ್ತಿರುವ ಫಂಡ್ಸ್ ಮತ್ತು ಇವುಗ ಸಾಮಾನ್ಯ ಫಂಡ್ಸ್ಗಿಂತ ಹಲವಾರು ಲಾಭಗಳಿವೆ. ಅದರ ಅರ್ಥ ನೀವು ಇವನ್ನ ಎಕ್ಸ್ಚೇಂಜಲ್ಲಿ ಖರೀದಿಸಬಹುದು ಮತ್ತು ಮಾರಬಹುದು ಕೂಡ. ಇದರಲ್ಲಿ ಇಂಟ್ರಾಡೇ ಟ್ರಾನ್ಸಾಕ್ಷನ್ ಕೂಡ ಸಾಧ್ಯವಿದೆ ಮತ್ತು ಇನ್ನು ಮುಂದೆ ಇ ಟಿ ಎಫ್ಗಳನ್ನು ಬಾಸ್ಕೆಟ್ ಟ್ರೇಡಿಂಗ್ನಲ್ಲಿಯೂ ಬಳಸಬಹುದು. ಅಂದರೆ ಚಿಕ್ಕ ಮೊತ್ತಗಳಲ್ಲಿ ಕಡಿಮೆ ಟ್ರಾನ್ಸಾಕ್ಷನ್ ವೆಚ್ಚದಲ್ಲಿ. ಸಾಮಾನ್ಯವಾಗಿ ಇವುಗಳ ಟ್ರಾನ್ಸಾಕ್ಷನ್ ವೆಚ್ಚವು ಸ್ವಲ್ಪ ಕಡಿಮೆ ಇರ್ತದೆ. ಅಂದ್ರೆ ಮ್ಯೂಚುವಲ್ ಫಂಡ್. ಹಾಗಾದ್ರೆ ಮೂರು ಅನ್ವಯಗಳು ಇಂಡೆಕ್ಸ್, ಇಂಡೆಕ್ಸ್ ಡೆರಿವೇಟಿವ್ಸ್ ಮತ್ತು ನಮ್ಮ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಆಗಿವೆ. ಹೌದು ಗೆಳೆಯರೇ, ಅಧ್ಯಾಯ ಎರಡನಲ್ಲಿ ಇದುವರೆಗೂ ಇದೆ. ಈಗ ನಾವು ಕೆಲವು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, State falls impact cost low liquidity in the system. ಈ ಪ್ರಶ್ನೆಯಲ್ಲಿ ನಾವು ನೋಡಿದಂತೆ ಸಿಸ್ಟಮ್ನಲ್ಲಿ ಲಿಕ್ವಿಡಿಟಿ ಕಡಿಮೆ ಇದ್ದಾಗ ಇಂಪ್ಯಾಕ್ಟ್ ಕೋಸ್ಟ್ ಕಡಿಮೆ ಆಗ್ತದೆ ಎಂದು ಹೇಳಲಾಗಿದೆ. ಆದರೆ ವಾಸ್ತವದಲ್ಲಿ ಇದು ತಪ್ಪು. ಲಿಕ್ವಿಡಿಟಿ ಸಿಸ್ಟಮ್ ಅಲ್ಲಿ ಕಮ್ಮಿ ಇದ್ದಾಗ ನಿಮ್ಮ ಇಂಪ್ಯಾಕ್ಟ್ ಕೋಸ್ಟ್ ಹೆಚ್ಚಾಗ್ತದೆ. ಹಾಗಾಗಿ ಇದು ತಪ್ಪುತ್ತರ. ಆದರೆ ಉತ್ತರ ತಪ್ಪಾಗಿದೆ. ಇಂಪ್ಯಾಕ್ಟ್ ಕೋಸ್ಟ್ ನಿಮ್ದು ಕಡಿಮೆ ಇರ್ತದೆ. ಯಾವಾಗ ಲಿಕ್ವಿಡಿಟಿ ಸಿಸ್ಟಮ್ ಅಲ್ಲಿ ತುಂಬಾ ಹೆಚ್ಚಿರ್ತದೆ, ಅಂದರೆ ದೊಡ್ಡ ಟ್ರೇಡ್ಗಳ ಸಂಖ್ಯೆ ಹೆಚ್ಚಾಗಿದ್ರೂ ಅವುಗಳನ್ನು ನೀವು ಸುಲಭವಾಗಿ ಎಕ್ಸಿಕ್ಯೂಟ್ ಮಾಡಬಹುದು ಎಂಬರ್ಥ. ಬೆಲೆಯನ್ನು ಚಲಿಸುವುದಿಲ್ಲದೆ. ಎರಡನೇ ಪ್ರಶ್ನೆ, ಕೆಳಗಿನ ವೆಚ್ಚವನ್ನು ವಾಸ್ತವವಾಗಿ ಮಾರುಕಟ್ಟೆ ಭಾಗವಹಿಸುವವರು ಪಾವತಿಸುವುದಿಲ್ಲ, ಆದರೆ ಇದು ಲಿಕ್ವಿಡಿಟಿಯ ಕೊರತೆಯಿಂದ ಉಂಟಾಗುತ್ತದೆ. ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ವೆಚ್ಚ, ಇಂಪ್ಯಾಕ್ಟ್ ಕೋಸ್ಟ್ನಿಂದಲೂ ಶುಲ್ಕಗಳು ಬರುತ್ತವೆ ಮತ್ತು ಬ್ರೋಕರೇಜ್ ಕೂಡ. ನಾನು ಮೊದಲ ಪ್ರಶ್ನೆಯಲ್ಲಿಯೇ ಹೇಳಿದಂತೆ ಲಿಕ್ವಿಡಿಟಿಯ ಕೊರತೆಯಿಂದ ನಮ್ಮ ಇಂಪ್ಯಾಕ್ಟ್ ಕೋಸ್ಟ್ ಹೆಚ್ಚುತ್ತದೆ. ಆದ್ದರಿಂದ ಉತ್ತರ ಬಿ, ಇಂಪ್ಯಾಕ್ಟ್ ಕೋಸ್ಟ್. ಹೌದು ಗೆಳೆಯರೇ, ಇದು ಅಧ್ಯಾಯ ಎರಡರಿಂದ ಅದು ಇಂಡೆಕ್ಸ್ ಬಗ್ಗೆ ಇತ್ತು ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿರಬಹುದು ಮತ್ತು ದಯವಿಟ್ಟು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಉಳಿದ ವಿಡಿಯೋಗಳನ್ನು ನೋಡಲು I button ಮೇಲೆ ಕ್ಲಿಕ್ ಮಾಡಿ. ಹೌದು ಗೆಳೆಯರೇ, ಇದು ಇಕ್ವಿಟಿ ಡೆರಿವೇಟಿವ್ ಪುಸ್ತಕದ ಅಧ್ಯಾಯ ಸಂಖ್ಯೆ ಎರಡು. ನಾವಿನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತಿದ್ದೇವೆ. N I S M ಹದಿಮೂರು ಪರೀಕ್ಷೆಗೆ, ಇದು ಸ್ಪೆಷಲೈಸ್ಡ್ ಇನ್ವೆಸ್ಟ್ಮೆಂಟ್ ಫಂಡ್ಸ್ ಪರೀಕ್ಷೆಗೆ ಸಂಬಂಧಿಸಿದೆ. ಹಾಗಾದ್ರೆ ಡೆರಿವೇಟಿವ್ ಪುಸ್ತಕದಲ್ಲಿ, ಅಂದ್ರೆ ಇಕ್ವಿಟಿ ಡೆರಿವೇಟಿವ್ಸ್ ಪುಸ್ತಕದಲ್ಲಿ ಅಧ್ಯಾಯ ಸಂಖ್ಯೆ ಎರಡು. ಈ ವಿಡಿಯೋ ಇದಾಗಿತ್ತು. ವಿಡಿಯೋದಲ್ಲಿ ಜೊತೆಯಾಗಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.